TV24 Kannada ನ್ಯೂಸ್ಗೆ ಸ್ವಾಗತ. ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲ್ ಅವರು ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ವಿವಿಧ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ.
ಏನಿವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಪ್ರಮುಖ ಪಟ್ಟಣ MK ಹುಬ್ಬಳ್ಳಿಲಿ ಒಂದ್ ರೀತಿ ಕಾಮಗಾರಿ ಉದ್ಘಾಟನೆ ಮಾಡ್ಲಿಕ್ಕೆ ಬಂದ ಅಭಿವೃದ್ಧಿ ಕಾಮಗಾರಿಗಳನ್ನ ವಿಶೇಷವಾಗಿ ಇವತ್ತು ಒಂದ್ ರೀತಿ ಮುಗುಟ್ ಸಾಬ್ ಒಂದ್ ರೀತಿ ದರ್ಗಾದ ಒಂದ್ ರೀತಿ ರಸ್ತೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಬಂದಿದ್ದಾರೆ. ವಿಶೇಷವಾಗಿ ಚರ್ಚೆ ಮಾಡೋಣ ಬನ್ನಿ ಸರ್, ನಮಸ್ಕಾರ. ಒಂದ್ ರೀತಿ ಎಲ್ಲೋ ಒಂದ್ ಕಡೆ MK ಹುಬ್ಬಳ್ಳಿಗೆ ಒಂದ್ ರೀತಿ ಅಭಿವೃದ್ಧಿ ಶುಕ್ರ ದಶೆ ಅಂತ ಅನ್ಬೋದು. ಯಾಕಪ್ಪ ಅಂತಂದ್ರೆ ತುಂಬಾ ದಿನಗಳಿಂದ ಒಂದ್ ರೀತಿ ಸಾಕಷ್ಟು ಇದಾಗಿತ್ತು. ಇದನ್ನ ತಾವು ಇದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಏನನ್ಸ್ತದೆ?
ಡೆಫಿನೆಟ್ಲಿ, ಯಾಕಂದ್ರೆ ಇಲ್ಲಿ ಸ್ಥಳೀಯರು ಅತಿ ಹೆಚ್ಚು ನಮ್ಮ ಮುಸಲ್ಮಾನ್ ಬಾಂಧವರು ಹೊಂದಂತ ಊರು. ಅದ್ರ ಜೊತೆ ಮೊನ್ನೆ ಮುಸಲ್ಮಾನರಲ್ಲ, ಇಲ್ಲಿ ಬಹಳಷ್ಟು ಹಿಂದೂ ಜನರು ಕೂಡ ಈ ದರ್ಗಾಕ್ಕೆ ನಡ್ಕೊಂಡು ಹೋಗುವಂತ ಪದ್ಧತಿ ಐತಿ ಇಲ್ಲಿ. ಅವು ಇಬ್ರು ಎರಡು ಕಮ್ಯುನಿಟಿ ಬೇಡಿಕೆ ಮೇರೆಗೆ ಇಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸುಮಾರು ಈ ಊರಿಗೆ 1.5 ಕೋಟಿ ರೂಪಾಯಿದಲ್ಲಿ ವಿವಿಧ ಬಡಾವಣೆಗಳಲ್ಲಿ ಆಯ್ತು, ಈ ದರ್ಗಾದಲ್ಲಿ ಆಯ್ತು, ಕಾಮಗಾರಿಯನ್ನು ತಗೊಳ್ಬೇಕಾಗೈತಿ. ಆ ದಿಸೆಯಿಂದ ಇವತ್ತು ಭೂಮಿ ಪೂಜೆ ಮುಖಾಂತರ ಇದನ್ನ ಚಾಲನೆ ಕೊಡ್ಲಕ್.
ಸರ್, ಈಗ ಇನ್ನೊಂದು ರಾಜ್ಯಾದ್ಯಂತ ವಿಶೇಷ ಸ್ಥಳೀಯ ಒಂದ್ ರೀತಿ ಸಂಘ ಸಂಸ್ಥೆಗಳಿಗೆ ಇಲ್ಲಿವರೆಗೂ ಸಹ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲ ಸರ್. ವಿಶೇಷವಾಗಿ MK Hubballi ಪಟ್ಟಣ ಸಹ ಅದೊಂದು. ವಿಶೇಷವಾಗಿ ತಾವು ಎಲ್ಲ ಕೋರ್ಟ್ ಕಾನೂನು ಸಮಾರ ಆಗ್ತಾ ಇದೆ. ವಿಶೇಷವಾಗಿ ತಾವೇನಾದ್ರು ಮುತುವರ್ಜಿ ವಹಿಸ್ತೀರಾ ಸರ್? ಇದನ್ನ ಸದನದಲ್ಲಿ ಏನ್ ಧ್ವನಿ ಎತ್ತಿದ್ದೀರಾ?
ಡೆಫಿನೆಟ್ಲಿ, ಇದೇನು ಸದನದಲ್ಲಿ ಎತ್ತುವಂಥದ್ದಲ್ಲದು, ಇದು ಕೋರ್ಟ್ ಮ್ಯಾಟರ್ಸ್. ಕೋರ್ಟ್ ಮ್ಯಾಟರ್ಸ್ ಈಗಾಗಲೇ ಪೌರಾಡಳಿತ ಮಂತ್ರಿಗಳು ಕೂಡ ಒಂದು ಪಾರ್ಟಿಯಾಗಿ ಕೋರ್ಟ್ನಲ್ಲಿ they are in the track. ಯಾಕಂದ್ರೆ ಕಳೆದ ಒಂದು 3-4 ತಿಂಗಳಿಂದ ಕೂಡ ಇದು ನಡೀತಾ ಇದೆ. ಆಗ ಲಾಸ್ಟ್ ಸೆಷನ್ದಲ್ಲಿ ಮಾತಾಡಿ ಆಲ್ರೆಡಿ ಅವ್ರ ಕೋರ್ಟ್ನಲ್ಲಿ ನಡೀತಾ ಇದೆ. ಯಾಕಂದ್ರೆ ಕೋರ್ಟ್ ಮ್ಯಾಟರ್ಸ್ ಇದ್ದಂತಾಗ ಇಲ್ಲಿ ನಾವು ಸರ್ಕಾರ ಯಾವುದೇ ತರದ ನಿರ್ಧಾರ ತಗೊಳಕ್ ಬರೋದಿಲ್ಲ. ಮತ್ತು ಕೆಲವೇ ದಿವಸಗಳಲ್ಲಿ ಇದು ಹೊರಬೀಳ್ತೈತೆ. ರಿಸರ್ವೇಶನ್ ಕೋಟಾದಲ್ಲಿ ಅದು ಇದು ಬಂದಿದ್ರಿಂದ ಅದು ಕೋರ್ಟ್ ಮ್ಯಾಟರ್ಸ್ ಅಲ್ಲಿ ಉಳಿದೈತಿ, ಆಗ್ತೈತೆ ಅದು. ಯಾಕಂದ್ರೆ when it is in the court, ನಾವು ಸರ್ಕಾರ ಏನು ಮಾಡಕ್ ಸಾಧ್ಯ ಇಲ್ಲ. ಅದನ್ನ ಆಗ್ತೈತೆ, ಡೆಫಿನೆಟ್ಲಿ ಆಗ್ತೈತೆ.
ಈಗ ಬರ್ತಕ್ಕಂಥ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್. ಇಂಥ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಸಾಕಷ್ಟು ಕಾರ್ಯಕರ್ತರಿಗೆ ಉರಿದುಂಬಿಸ್ಬೇಕಾದ್ರೆ ಒಂದ್ ರೀತಿ ನಿಗಮ ಮಂಡಳ ಸ್ಥಾನ ಬೇಕು, ಪದಾಧಿಕಾರಿಗಳು ಅಂತ ಇದಾಗ್ತಾ ಇದೆ. ವಿಶೇಷವಾಗಿ ನಿನ್ನೆ ತಾನೇ ಕೆಲವರು ಹಿರಿಯ ಮುಖಂಡರುಗಳು ಒಂದ್ ರೀತಿ ಸಾಕಷ್ಟು ಹಸ್ತಕ್ಷೇಪ ಇದ್ ಮಾಡಿದ್ದಾರೆ ಹಿರಿಯ ಕಾರ್ಯಕರ್ತರುಗಳು. ಕಿತ್ತೂರ್ಗೆ ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್ ಇನ್ನ ಏನಾದ್ರು ಪದಾಧಿಕಾರಿಗಳು, ಇದು ನಿಗಮ ಮಂಡಳಿದ ಪದಾಧಿಕಾರಿಗಳು?
ನಾ ಡೆಫಿನೆಟ್ ಆಗಿ ಹೇಳ್ತೇನೆ, ಯಾರ ಅಂತಾವು ಯಾವ ಸೀನಿಯರ್ಸ್ಗೆ ಸೀನಿಯರ್ಸ್ ಇದನ್ನ ಕೊಡ್ತಾರ, ಅದೇನ್ ಏನಿಲ್ಲ ಇಲ್ಲ. ಬಟ್ ನಮ್ಮ ಹಂತದಲ್ಲಿ ಏನೇನ್ ಮಾಡ್ಬೇಕು, ನಾವೆಲ್ಲರಿಗೂ ತಾಲೂಕ ಮತ್ತು ಜಿಲ್ಲೆ ಹಂತದಲ್ಲಿ ಅವ್ರು ಕೊಡುವಂತ ಕೆಲಸ ಮಾಡಿದೆವು. ಡೆಫಿನೆಟ್ಲಿ ಅವು ಆಗ್ತಾವ.
ಸರ್, ಈಗ ಚುನಾವಣೆ ಬರ್ತಾ ಇದೆ, ಯಾವ ರೀತಿ ಸಿದ್ಧತೆ ನಡೆದಿದೆ ಸರ್? ಏನಾದ್ರು ತಾವು ಯಾವ ರೀತಿ ಈಗ ಕೆಲವೇ ದಿನಗಳಲ್ಲಿ ಇದಿದೆ, ಸಾಕಷ್ಟು ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಹಾಕೊಂತಾ ಇದ್ದೀರಾ ಒಂದ್ ರೀತಿ, ವಿಶೇಷವಾಗಿ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ಎಲ್ಲಾ ಮತದಾರರಿಗೆ ಬರ್ತಕ್ಕಂತ ಲೋಕಸಭಾ ಚುನಾವಣೆಯಲ್ಲಿ ಏನ್ ಹೇಳಿಕ್ ಬಯಸ್ತೀರಾ ಸರ್?
ಕಳೆದ ಅಸೆಂಬ್ಲಿಯಲ್ಲಿ ಎಲೆಕ್ಷನ್ ಯಾವ ತರ ಈ ಪಾರ್ಟಿಗೆ ಏನು ಆಶೀರ್ವಾದ ಮಾಡಿದಾರೋ ಅದೇ ತರ ಕೂಡ ಲೋಕಸಭೆಯಲ್ಲಿ ಮಾಡ್ಲಿ ಅನ್ನುವಂಥ ಅವರಲ್ಲಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ಏನು ಮಾತಾಡಿದೀವಿ ಆ ಪ್ರಕಾರ ನಡ್ಕೊಂಡಿದ್ದೆವು. ಮುಂದೂ ಕೂಡ ಈ ಸರ್ಕಾರದಲ್ಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋದ್ರೆ ಅದೇ ತರ ಅದನ್ನ ಮುಂದುವರಿಸಿಕೊಂಡು ಇನ್ನಷ್ಟು ಸಾಮಾನ್ಯ ಜನರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ.
ಈಗ ಕಿತ್ತೂರಿಗೆ ಸಾಕಷ್ಟು ಸರ್ಕಾರಿ ಕಚೇರಿಗಳು ಬರಬೇಕಾಗಿದೆ, ತಾವು ಸಹ ಪ್ರಯತ್ನ ನಡೆಸಿದ್ದೀರಿ ಸರ್. ವಿಶೇಷವಾಗಿ ಈ ಬಾರಿ ಆದ್ರೂ ನಿರೀಕ್ಷೆ ಮಾಡ್ಬೋದಾ ಏನಾದ್ರು?
Definitely they are on the process, ಬರ್ತಾವ. ಇಷ್ಟ ಹೇಳಕ್ ಇಷ್ಟಪಡ್ತೇನೆ.
ಕೊನೆ ಪ್ರಶ್ನೆ ಸರ್, MK ಹುಬ್ಳಿಲಿ ಇತ್ತೀಚೆಗೆ ಒಂದು ಸಮಸ್ಯೆ ಆಗಿದೆ ಸರ್, ಸಂತೆಗೆ ಸಂಬಂಧಿಸಿದಂತೆ ಒಂದ್ ರೀತಿ ಸಮಸ್ಯೆ ಆಗಿದೆ ಸರ್. ತಾವೇನು ಮಧ್ಯಪ್ರವೇಶ ಮಾಡಿ ಏನಾದ್ರು ಮನವೊಲಿಸ್ತಕ್ಕಂಥ ಕೆಲಸ ಮಾಡ್ತೀರಿ ಸರ್ ನಿವಾಸಿಗಳು ಮತ್ತೆ ಬೀದಿ ಬದಿ ವ್ಯಾಪಾರಸ್ಥರು?
ಡೆಫಿನೆಟ್ಲಿ ಮಾಡ್ಲೇಬೇಕಾಕತಿ. ಯಾಕಂದ್ರೆ ಮೊದಲ ನಿಮ್ ಹುಬ್ಳಿ ಇವತ್ತಿಲ್ಲ. ಯಾಕಂತಂದ್ರ ಒಂದು ಊರ್ ಮೊದಲೊಂದು ಯಾವ್ದೋ ತರ ಸ್ಥಿತಿ ಆಗಿದ್ದಾಗ ಇವತ್ತ ಮೊದಲು ಪಂಚಾಯತಿ ಇತ್ತು, ಇವತ್ತು ಪಟ್ಟಣ ಪಂಚಾಯತಿ ಆಗೈತಿ, ಮುಂದೆ ಪುರಸಭೆ ಆತಿ ಅಂತ ಆಗೋದು ಅಪ್ಗ್ರೇಡ್ ಆಗ್ತಾ ಹೋಗ್ತಿರ್ತೈತಿ. ಆ ಪ್ರಕಾರ ಅನುಗುಣವಾಗಿ ನಾವು ಆತು ಜನರಾತು ನಾವು ಕೂಡ ಅಪ್ಗ್ರೇಡ್ ಆಗ್ಬೇಕು. ಸಂತೆ ಎಲ್ಲಿ ಹೋಗ್ಬೇಕು ಅಲ್ಲೇ ಹೋಗ್ಬೇಕು, ಮಾರ್ಕೆಟ್ ಎಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು. ಆ ನಿಟ್ಟಿನಲ್ಲಿ ಗ್ರಾಮಸ್ಥರು ನಾವು ಎಲ್ಲರೂ ಸೇರಿ ಪಟ್ಟಣ ಪಂಚಾಯತ್ ಮೆಂಬರ್ಗಳು ಅದಾರು, ಎಲ್ಲರಿಗೂ ಎಲ್ಲಿ ಅನುಕೂಲ ಆಗುವಂತ ಒಂದು ಜಾಗಗಳನ್ನ ನೋಡಿ ಮಾಡ್ಬೇಕು. ಒಂದೇ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಸರ್ಕಾರಿ ಜಾಗದ ಕೊರತೆಯಿಂದಾಗಿ ಬಹಳಷ್ಟು ಏನಾಗ್ತಿರ್ತಾವು, ಇವು ಅಡಚಣೆ ಬರ್ತಾವ. ಇದ್ರೆ ಬಡ ಬಡ ನೆಕ್ಸ್ಟ್ ಡೇ ಅದನ್ನ ಅಲ್ಲಿ ಮಾಡ್ಕೊಳಕಂತ ಪರಿಸ್ಥಿತಿ ಬರ್ತಿರ್ತೈತಿ. ಬಟ್ ಇವತ್ತೇನಾಗೈತೆ ಅಂತಂದ್ರೆ ಅದಿಲ್ಲದ್ರಿಂದ ಯಾವ ಕೂಡ ಜಾಗಗಳನ್ನ ತಗೊಂಡ್ ಏನ ಮಾಡ್ಬೇಕಾದಂತ ಇದಲ್ಲ, ಇದ್ದಂತರಲ್ಲೇ ಮಾಡ್ಬೇಕಾದಂತ ಅನಿವಾರ್ಯತೆ ಬಂದೈತಿ. ಅದಕ್ಕೆ ಅಲ್ಲಿ ಕುಂತ ಸ್ಥಳೀಯರಿಗಾತು ವ್ಯಾಪಾರಸ್ಥರನ್ನ ಕೂಡ್ಕೊಂಡು ಒಂದ್ ಏನಾರ ನಿರ್ಧಾರ ಮಾಡ್ತೀವಿ.
Thank you sir. Sir, ಇನ್ನೊಂದು.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮುದ್ದಪ್ಪ ಸಕ್ರಿನವರ್, ರಾಜಾ ಸಲೀಂ ಕಾಂಪಿನವರ್, ಶಂಕರ ಕಿಲ್ಲೆದಾರ್, ಪುಟ್ಟು ಪಟ್ಟಣಶೆಟ್ಟಿ, ಬಾಳೇಶ್ ಪಾಗದ್, ಮುಖ್ಯಾಧಿಕಾರಿಗಳು ರವಿ ಬಾಗಲಕೋಟೆ, ಎಲ್ಲ ಪಟ್ಟಣ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.